ಅವನೇ ಕೇಳಿ.
ಸರ್, ಸುಮೋಟೋ ಕೇಸ್ ಆಗಿದೆ ಸರ್. ಈಗ ಭಾಷಣದ ವಿಚಾರವಾಗಿ ಈಗ ಸುಮೋಟೋ ಕೇಸ್ ಆಗಿದೆ.
ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ನಾನು ಆ ತಾಯಿಯವರಿಗೆ, ಆ ಆ ಸಂತ್ರಸ್ತಿ ಬಾಲಿಕೆಗೆ,
ಅಲ್ಲ ಸರ್, ಮೂವತ್ತು ವರ್ಷ ನಮ್ಗೆ ಎಕ್ಸ್ಪೀರಿಯನ್ಸ್ ಅಂತೀರಿ. ಒಂದು ಪೋಕ್ಸೋ ಆಕ್ಟ್ಸ್ ಮೇಲೆ ಇವರು ಬಾಲಿಕೆ ಹೆಸರು, ಸ್ಕೂಲು ಎಲ್ಲ ಹೇಳಿ ಅವಶ್ಯಕತೆ ಏನಿತ್ತು?
ನೀವು ನಿಮಗೆ ನಿಮಗೆ ಪುರಾಣ ಅಂದರೆ ಗೊತ್ತಾಗುತ್ತಿಲ್ಲ, ಪುರಾಣ ಓದ್ಕೊಂಡಿರಾ?
ಈಗ ಅಲ್ಲ, ಪುರಾಣ ಅಂತಲ್ರಿ ಅಲ್ಲ ಸರ್, ಒಂದು ಬಹಿರಂಗ ಮೀಟಿಂಗ್ ಅಲ್ಲಿ
ಸರ್, ಈಗ ಪುರಾಣ ಪ್ರವಚನಗಳನ್ನ ಈ ರೀತಿ ಅನ್ವಯ ಆಗಲ್ಲ ಸರ್.
ನೋಡ್ರಿ, ಎಲ್ಲ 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 ಎಲ್ಲವನ್ನು ಕೂಡ ನೋಡ್ರಿ ನೋಡ್ರಿ ಕೆ
ಯಾಕಂದ್ರೆ ಒಬ್ಬ ಸಂತ್ರಸ್ತೆ ಸರ್, ಸಂತ್ರಸ್ತೆ ಹೆಸರನ್ನು ಬಳಸ್ಬೇಕಾದ್ರ ನೀವು ಮೂವತ್ತು ವರ್ಷ ರಾಜಕಾರಣದಲ್ಲಿ ಇದ್ದೀವಿ ಅಂತ ಹೇಳ್ತೀರಿ. ಪುರಾಣ ಪ್ರವಚನಗಳ ಉದಾಹರಣೆ ಕೊಡೋದಕ್ಕಿಂತ ಬಟ್ ನೀವು ತಿಳ್ಕೊಬೇಕಾಗಿತ್ತಲ್ಲ ಸರ್, ಪೋಕ್ಸೋ ಎಷ್ಟು ಸೀರಿಯಸ್ ಅನ್ನೋದು.
ನೋಡ್ರಿ ನೋಡ್ರಿ ನಾನು ಅಲ್ಲ, ಒಂದು ಒಬ್ಬರಾದ್ಮೇಲೆ ಒಬ್ರು ಕೇಳಿ, ಎಲ್ಲರೂ ಹೇಳ್ತಾರೆ, ನೀವು ಹೇಳಿದ್ರೆ ನಿಮ್ಗೆ ಉತ್ತರ ಕೊಡ್ತೀನಿ.
ಹಾ, ಕೊಡಿ ಸರ್, ಅದೇ ಎಲ್ಲರೂ ಕೇಳೋದು ಅದೇ
ಇವ್ ನೋಡ್ರಿ, ನಾನು ಹೇಳೋದಿಷ್ಟೇ, ನನ್ನಿಂದ ತಪ್ಪಾಗಿರ್ಕೋಸ್ಕರವಾಗಿ ನಾನು ಕ್ಷಮೆ ಯಾಚನೆಯನ್ನು ಕೇಳ್ತಾ ಇದ್ದೀನಿ. ನಾನು ಭಾಳ ಕ್ಲಿಯರ್ ಆಗಿ, ಅದಕ್ಕಿಂತ ದೊಡ್ಡ ಮಾತು ಯಾವುದಿಲ್ಲಲ್ಲ.
ತಪ್ಪಂತ ಅಲ್ಲಿ ಹೇಳೋದಲ್ಲ.
ಅಲ್ಲಲ್ಲ, ಒಂದು ಮಾತೆ ಅರ್ಥ ಮಾಡ್ಕೊ. ನಾನು ಇವತ್ತು ಆ ಸಂತ್ರಸ್ತಿ ಕುಟುಂಬಕ್ಕೆ ನನ್ನಿಂದ ಏನು ನೋವಾಗಿದೆನೋ ಆ ನೋವಾದಂಥ ಕುಟುಂಬಕ್ಕೆ ಅದು ನನ್ನ ಮಗಳಂದೇಳಿ ತಿಳ್ಕೊಂಡಿದ್ದೀನಿ. ಹಂಗಾಗಿ ಆ ತಾಯಿಗೆ ನಾನು ನಾನು ಕ್ಷಮೆ ಯಾಚನೆಯನ್ನು ಕೇಳ್ತೀನಿ. ಅದ್ರ ಜೊತೆಲಿ ನಾನು ಇದನ್ನ ನಾನು ಆ ಕುಟುಂಬಕ್ಕೆ ಏನಿದೆನೋ ಅವ್ರಿಗೆ ನ್ಯಾಯ ಸಿಗೋ ತನಕ ಅವ್ರ ಜೊತೆಲಿ ಇರ್ತೀನಿ ಅನ್ನೋಂಥ ಮಾತನ್ನು ಕೂಡ ಹೇಳ್ತೇನೆ.
ಸರ್, ಈಗ ಬಹಿರಂಗವಾಗಿ ಮಾನ ಕಳೆದು ಬಿಟ್ರಿ ಸರ್, ಈಗ ಬಹಿರಂಗವಾಗಿ ಕಳೆದೇ ಬಿಟ್ರಿ ಸರ್. ಯಾಕಂದ್ರೆ ಪೋಕ್ಸೋ ಅಂದಾಗ ಅವ್ರದ್ದು ಬಹಳ ಗೌಪ್ಯವಾಗಿ ಇಟ್ಟಿರ್ತಾರ, ಅಂತದನ್ನ ನೀವು ಇಡೀ ರಾಜ್ಯಕ್ಕನ ಪ್ರೊಡ್ಯೂಸ್ ಮಾಡಿದ್ರಿ ಸರ್.
ನೋಡ್ರಿ ನೋಡ್ರಿ ನಾನು ನಾನು ಮುಂದಿನ ದಿನಗಳಲ್ಲಿ ನನ್ನ ಹತ್ರ ಯಾರು ಬಂದಿದ್ದರು, ನನ್ನ ಹತ್ರ ಬಂದು ಯಾರು ಈ ವಿಚಾರವನ್ನು ಪ್ರಸ್ತಾಪನೆ ಮಾಡಿದರು, ಇದೆಲ್ಲ ವಿಚಾರಗಳನ್ನು ಗೊತ್ತಿಲ್ಲ ಅನ್ನೋದಲ್ಲ.
ಈಗ
ಎಲ್ಲಿ ಎಫ್ ಐ ಆರ್ ಆಯಿತು, ಯಾವ ಡೇಟಲ್ಲಿ ಎಫ್ ಐ ಆರ್ ಆಯಿತು, ಯಾವ ಯಾವ ಡೇಟಲ್ಲಿ ಏನಾಗಿದೆ, ಎಲ್ಲ ವಿಚಾರಗಳು ನನ್ನ ಹತ್ರ ಇದಾವೆ. ಸಂದರ್ಭ ಬಂದಂಥ ಟೈಮಲ್ಲಿ ಎಲ್ಲವನ್ನು ಕೂಡ ಮೀಡಿಯಾಗೆ ನಾನು ಬಹಿರಂಗವಾಗಿ ಇಡಿಸೋಂಥ ಕೆಲಸ.
ಸರ್, ಅದೇನೇ ಆಗ್ಲಿ ಮಾತಾಡಿದ್ ಸರಿನಾ ತಪ್ಪ ಸರ್?
ಅಲ್ಲ, ನಾನು ಕ್ಷಮೆಯಾಚನೆ ಕೇಳೀನಿ, ತಪ್ಪ ಅಲ್ಲಲ್ಲ, ನಾನು ಹೇಳ್ತೀನಲ್ಲ, ಅಲ್ಲ ಅಲ್ಲಲ್ಲ ಅಲ್ಲ ನಾನು ಆ ರೀತಿ ಅಲ್ಲ, ನಾನು ಸದ್ಯಕ್ಕಂತೂ ಹೇಳಿರೋದು ತಪ್ಪು.
ಮತ್ತೆ ನೀವು ಸಂದರ್ಭ ಬಂದಾಗ ಬೇರೆ ಹೇಳ್ತೀನಿ ಅನ್ನೋ ಮತ್ತೆ ಅಂದ್ರೆ ಇದನ್ನ ಇದನ್ನ ಚೇಂಜ್ ಮಾಡ್ಬೇಕಲ್ವಾ ಸರ್?
ಆ ತಪ್ಪು ಆದಮೇಲೆ ನಾನು ಕ್ಷಮೆಯಾಚನೆಯನ್ನು ಕೂಡ ಕೇಳ್ತಾ ಇದ್ದೀನಿ.
ಸರ್, ಈಗ ತಪ್ಪಂದ್ರೆ ಬರಲ್ಲ ಸರ್, ಕೋರ್ಟಿಗಂತೂ ಹೋಗಿದೆ, ಕೇಸ್ ಆಗಿರ್ತದೆ ಅದು.
ಕೇಳುವಂಥ ಟೈಮಲ್ಲಿ ಹಾಂ
ಯಾಕಂದ್ರೆ ಯಾವುದೋ ಪತ್ರಿಕೆಯಲ್ಲಿ ಟಿವಿಯಲ್ಲಿ ಬಂದ್ರೆ ಕೂಡ ಅದು ಕೇಸ್ ಆಗೇ ಆಗುತ್ತೆ, ಅವ್ರನ್ನೂ ಕರೆಸ್ತಾರೆ.
ಸರ್
ಇಲ್ಲ ಇಲ್ಲ, ಅದು ಲೀಗಲಾಗಿ ಏನಾಗುತ್ತಾ ಆಗಲಿ ಸರ್.
ಸರ್ ಅದರಲ್ಲಿ ಇನ್ನೊಂದು ಮಿಸ್ಟೇಕ್ ಆಗಿದೆ.
ನಾನು
ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ನೀವು ಹೇಳಿದ್ರಲ್ಲ ಸರ್ ಅತ್ಯಾಚಾರ ಆಗಿದೆ ಅಂತೇಳಿ, ಅವ್ರು ಅತ್ಯಾಚಾರ ಆಗಿದೆ ಅಂತ ಕಂಪ್ಲೇಂಟೇ ಕೊಟ್ಟಿಲ್ಲ ಸರ್.
ಅಲ್ಲ, ನೋಡೋಣ, ನಾನು ಕೂಡ ನಾನು ಕೂಡ ಅದ್ರ ಸುದೀರ್ಘವಾಗಿ ನೋಡಿಲ್ಲ.
ಅಂದ್ರೆ ಯಾಕಂದ್ರೆ ಅತ್ಯಾಚಾರ ಆಗಿದ್ರೆ ನೀವು ಹೇಳಿದ್ರು ಅದು ಬೇರೆ ತರ ಇದಾಗೋದು.
ಅಲ್ಲ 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 ನಾನು ಅದ್ರ ಬಗ್ಗೆ ಡಿಬೇ ಅದ್ರ ಬಗ್ಗೆ ಡಿಬೇಟ್ ಮಾಡೋಕ್ಕೋಲ್ಲ.
ಅತ್ಯಾಚಾರನೇ ಆಗಿಲ್ಲ ಅಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿರೋದೇ ಬೇರೆ ತರ.
ಅಲ್ಲ, ನೀವು ಅಲ್ಲ ಭಾಷಣ ಮಾಡೋ ಆವೇಶದಲ್ಲಿ ಯಾರೋ ಕಾರ್ಯಕರ್ತರು ಬರ್ಕೊಟ್ಟಿದ್ದದ್ದು ಓದಂಗೆ ಕಾಣ್ತದೆ.
ಕಾನೂನು ಪ್ರಕಾರ ಏನಾಗಬೇಕಾಯ್ತು ಅದು ಆಗಲಿ. ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಅಂತ ಹೇಳಿದ್ದೇನೆ.
ಅಲ್ಲ, ಕೂಲಂಕುಷವಾಗಿ ಇಂಥವನ್ನ ಪರಿಶೀಲನೆ ಮಾಡ್ಬೇಕು, ಯಾಕಂದ್ರೆ ಬಹಳ ಜವಾಬ್ದಾರಿ ಸ್ಥಾನದಾಗಿರೋದು.
ಈಗ ballari ballari ಪ್ರಕರಣ C A C B I C I D ಕರೆಕ್ಟಾಗಿ ಇಂಪ್ಲಿಮೆಂಟೇಷನ್ ಮಾಡ್ತಾರೆ, ಸರ್ಕಾರ ಲೂಸ್ ಫುಲ್ಸ್ ಇದೆ ಅಂತೀರಿ.
ಹ್ಞೂ
ಈಗ ಇನ್ನೊಂದು ಕಡೆ ಇನ್ನೊಂದು ರಾಜೇಗೌಡ ಅಂತಂದೇಳಿ ಅವ್ರದ್ದು ಒಂದು ಹಾಗೆ ಪೆಂಡಿಂಗ್ ಆಯಿತು. ಮತ್ತು ಇತ್ತೀಚೆಗೆ ಈ ಫೋಕ್ಸೋದಲ್ಲಿ ನೀವು ಭಾಷಣದ ಅಬ್ಬರದಲ್ಲಿ ಮಾತಾಡಿದ್ರೆ ಏನು, ಮತ್ತು ಮೊನ್ನೆ ಡಿ ಜಿ ಪಿ ಒಂದು ಮಹಿಳೆಯರ ಜೊತೆಗೆ ಅಸಭ್ಯ ವರ್ತನೆ, ಇವೆಲ್ಲ ಆಗೋದಕ್ಕೋಸ್ಕರ ತಾವು ಏನು ಯಾವ ರೀತಿ ಮಟ್ಟದಲ್ಲಿ ಹೋರಾಟಗಳು ಸ್ಟಾರ್ಟ್ ಆಯಿತು?
ಸರ್ ನೋಡಿ ಸರ್, ಹೋರಾಟಗಳನ್ನೇ ಬೇರೆ ಆಗ್ತವ, ಪರ್ಸನಲ್ ಇಶ್ಯೂಸೇ ಬೇರೆ ಆಗ್ತವ. ಇವೆಲ್ಲ ಕೂಡ ನಾವು ಮಾಡ್ತಾ ಇರೋದು ಹೋರಾಟ. ಹೋರಾಟ ಅಂದರೆ ಏನು? ಇವತ್ತು ಕೆಲವೊಂದು ಸಾರಿ ಅನ್ಯಾಯ ಆದಂಥ ಟೈಮಲ್ಲಿ ಅದು ಧ್ವನಿ ಎತ್ತಂಥ ಕೆಲಸ ನಾವು ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮ್ ಮಾಡಬೇಕಾಗುತ್ತೆ. ಅದು ಸರಿಯಾದ ತಪ್ಪನಂಥ ವಿಚಾರ ಬಂದಂಥ ಟೈಮಲ್ಲಿ ತಮ್ಮ ಮಾಧ್ಯಮದ ಮೂಲಕ ಅವ್ರ ಕುಟುಂಬಸ್ಥರಿಗೆ ಅದನ್ನು ಕ್ಷಮೆಯನ್ನು ಕೂಡ ಯಾಚನೆ ಮಾಡೋಂಥ ಕೆಲಸ.
ಯಾರೂ ಬಂಧನ ಆಗ್ತಾ ಇಲ್ಲ,
ಹೋರಾಟಗಳೇ ಬೇರೆಯೇ, ಅವ್ರ ಪರ್ಸನಲ್ ವಿಚಾರ ಪರ್ಸನಲ್ ವಿಚಾರವನ್ನು ನಾನು ಹೋರಾಟದಲ್ಲಿ ಸೇರಿಸ್ಕೊಳಕ್ಕೆ ಹೋಗಲ್ಲ.
ಯಾರು ಬಂಧನ ಆಗ್ತಾ ಇಲ್ಲ ಲಾ ಅಂಡ್ ಆರ್ಡರ್ ಏನಿದೆ?
ಅಲ್ಲ, ನೋಡೋಣ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೇನೆ, ಇಲ್ಲಿ ತನಕ ಆಗಿದೆ ಬಂಧನ ಅಂತೂ ಮಾಡಲಿಲ್ಲ. ಮೊನ್ನೆ ಗಲಭೆ ವಿಚಾರ ಇಟ್ಕೊಂಡು ಬೇರೆ ಬೇರೆ ವಿಚಾರವನ್ನು ಇಟ್ಕೊಂಡು ಕೇವಲ ಈ ಇದೊಂದು ದೊಡ್ಡ ಗಲಭೆಯಲ್ಲಿ ಏನಪ್ಪ ಅಂದರೆ ರಾಮುಲು ಮೇಲೆ ಒಂದು ಕೇಸ್ ಹಾಕಿದ್ವಿ ಅನ್ನೋದು ಬಿಟ್ಟರೆ, ಇವತ್ತು ರಾಮುಲು ಮೇಲೆ ಯಾಕೆ ಕೇಸ್ ಹಾಕಿದ್ದಾರೆ ಅಂದರೆ ಅಧಿಕಾರದಲ್ಲಿ ಇಲ್ಲ ಅಂದೇಳಿ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಕೇಸ್ ಹಾಕುವಂಥ ಕೆಲಸ ಮಾಡಿದ್ರೆ, ಕೇಸಲ್ಲಿದ್ದಂಥವ್ರನ್ನ ಇಲ್ಲಿ ತನಕ ಅರೆಸ್ಟ್ ಮಾಡೋಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ, ಪೊಲೀಸರ ಕೈಯಲ್ಲಿ ಕೂಡ ಆಗ್ತಾ ಇಲ್ಲ.
ರಾಜ್ಯಾಧ್ಯಕ್ಷರು ಹೇಳಿದ್ರು ಪಾದಯಾತ್ರೆದು ಅನುಮತಿ ಸಿಗ್ತಾ ಇದೆ, ರೆಡಿ ಟು
ಅಲ್ಲ, ನಾವು ಹೇಳಿದ JanardhanReddy ಮನೆ ಮೇಲೆ ಏನು ಗಲಭೆ ಆಗಿದನೋ, ಮನೆಗೆ ದೂರಿ ಏನು ದಾಂಧಲೆ ಮಾಡಿದರೋ, ಎಲ್ಲಿ ತನಕ ನ್ಯಾಯವನ್ನು ಸಿಗಲ್ಲನೋ ಅಲ್ಲಿ ತನಕ ಈ ಹೋರಾಟವನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ತೀವ್ರವಾಗಿ ಖಂಡಿಸುವಂಥ ಕೆಲಸ, ಮುಂದಿನ ದಿನಗಳಿಗೂ ಹೋರಾಟವನ್ನು
ಸಿಗ್ನಲ್ ಬಂದಿದೆ ನಿಮಗೆ?
ಅಲ್ಲ ಸರ್
ಮಾಡೋಂಥ ಕೆಲಸವನ್ನು ಮಾಡಿದ್ವಿ.
ಕೇಂದ್ರ signal
Sir sir
sir ಈಗ ಫರ್ದರ್
ಬಂತು.
sir C I ಡಿಗೆ ಸರ್ ಸಿ I ಡಿಗೆ ಎವಿಡೆನ್ಸ್ ಕೊಡ್ತಾರೆ ಸರ್.
ಎನ್ಕ್ವ ಫರ್ದರ್ ಎನ್ಕ್ವೈರೀಸ್ ಸಿ ಡಿಯಿಂದ ಏನಾದರೂ ಬರ್ತಾ ಇದೆಯಾ ಸರ್? ನಿಮ್ಗೆ ಏನಾದರೂ ಅಪ್ಡೇಟ್ಸ್ ಇಲ್ಲ?
ನಮಗೇನು ಅಪ್ಡೇಟ್ಸ್ ಇಲ್ಲ, ಅದರಿಂದ ಆಲ್ರೆಡಿ ಹೇಳಿದ್ದೀನಿ ಸ್ಪಷ್ಟವಾಗಿ, ನಮಗಂತೂ ನ್ಯಾಯ ಸಿಗೋಲ್ಲ ಅನ್ನೋಂಥದ್ದು ನಮಗೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಖಾತ್ರಿ ಆಗಿದೆ. ಹ್ಮ್ ಇವಾಗ ನ್ಯಾಯ ಸಿಗಲ್ಲ ಅಂತಂದ್ರೆ ನೀವು ಪಾದಯಾತ್ರೆ ಮಾಡೋ ಅಂಥದ್ದು, ಇವಾಗ ಹೋರಾಟ ಮಾಡ್ತೀವಿ ಅಂದ್ರೆ ನೀವು ನ್ಯಾಯ ನ್ಯಾಯ ಸಿಗದಿದ್ರೆ ನಾವು ಹೋರಾಟದ ಹಾದಿ ಹಿಡಿತೀವಿ ಅಂದ್ರೆ ಯಾವ ರೀತಿ ಹೋರಾಟ ಮಾಡ್ತೀವಿ?
ಸರ್, ನೀವು ಸಿ I D ಅಲ್ಲ ಸರ್, ಸಿ I D
ಹೋರಾಟ ಇನ್ನು ಸಾಕಷ್ಟು ಹೋರಾಟಗಳಿದ್ದಾವ. ಇನ್ನು ಹಂತ ಹಂತವಾಗಿ ನಮ್ಮ ಇಲ್ಲಿ ನಮ್ಮ ಪಾರ್ಟಿಯಲ್ಲಿ ನಮ್ಮ ಪಾರ್ಟಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಮೊನ್ನೆನೇ ಆಯ್ಕೆ ಆಗಿರೋ ಕಾರಣ ಇದ್ರ ಬಗ್ಗೆ ಕಳೆದ ಬಾರಿ ನಾವು ಈ ಗಲಭೆ ಆದ ತಕ್ಷಣ ಪಾದಯಾತ್ರೆ ಮಾಡಬೇಕಂದೇಳಿ ನಮ್ಮ ರಾಜ್ಯಾಧ್ಯಕ್ಷರುಗಳು ಒಪ್ಪಿಗೆಯನ್ನು ಕೊಟ್ಟಿದ್ದರು. ಒಪ್ಪಿಗೆಯನ್ನು ಕೊಟ್ಟಿದ ನಂತರ ಬೇರೆ ಬೇರೆ ಕಾರಣಗಳಿಂದ ಅದು ಮುಂದುವರಿಯುವಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಪಾರ್ಟಿ ಕೋರ್ ಕಮಿಟಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ತೀರ್ಕೊಂಡು ಎಲ್ಲರೂ ಕೂಡ ಸಹಮತಿ ಇದೆ, ಇಲ್ಲ ಅನ್ನೋಕೆ ಹೋಗಲ್ಲ, ಯಾರು ಕೂಡ ಇಲ್ಲ ಅನ್ನಲ್ಲ.
ಸಿ I D report ಬರ್ಲಿಕ್ಕೆ ಕನಿಷ್ಠ ಒಂದು ಮೂರ್ನಾಲ್ಕು ತಿಂಗಳನ್ನ ಬೇಕು.
ಖಂಡಿತವಾಗಿ ಇದನ್ನ ಮುಂದಕ್ಕೆ ಇದರ ಹೋರಾಟವನ್ನು ಹೆಂಗೆ ಮಾಡಬೇಕನ್ನಂಥದ್ದು ನಾವು ತಿಳಿಸುವಂಥ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಈಗ ಸಿ I D report ಬರ್ಲಿಕ್ಕೆ ಮೂರ್ನಾಲ್ಕು ತಿಂಗಳು ಬೇಕು. ನೀವು ಅಲ್ಲಿವರೆಗೂ ಮತ್ತೆ ಸುಮ್ಮನೆ ಇರ್ಬೇಕು, ಕಾಯ್ಬೇಕು.
ಅಲ್ಲಲ್ಲ, ಸಿ ಸಿ ಐ ಡಿದು ಏನು ತನಿಖೆ ಆಗುತ್ತೋ ತನಿಖೆ ನಡೀಲ್ಲ. ನಮ್ಮ ಹೋರಾಟಕ್ಕೆ ಸಿ I C I ಡಿಗೆ ಏನು ಸಂಬಂಧ ಇಲ್ಲ. ಆ ಸಿ I D ತನಿಖೆ ಏನು ಏನಿದೆ ಆ ತನಿಖೆ ನಡ್ಸ್ ನಡ್ಸ್ಕೊಂಡು ಹೋಗ್ಲಿ.
ಯಾವ ತರ ಹೋರಾಟ? ಅಲ್ಲ.
ಮುಂದಕ್ಕೆ ನಾವು ಇನ್ನ ಇದ್ರ ಬಗ್ಗೆ ಇನ್ನ ಪಾರ್ಟಿಯಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಮೊನ್ನೆ ಚರ್ಚೆ ಮಾಡಿದಂಥ ಟೈಮಲ್ಲಿ ಕೂಡ ರಾಮುಲವರೇ ಹಂತ ಹಂತವಾಗಿ ಇದನ್ನ ಮುಂದುವರ್ಸಂಥ ಕೆಲಸ, ಹೋರಾಟ ಮಾಡಬೇಕನ್ನಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇನ್ನು ನಾವು ಕೋರ್ ಕಮಿಟಿ ಇದರಲ್ಲಿ ಕರೆದ ನಂತರ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಂಡಂಥ ಕೆಲಸ ಮಾಡ್ತೀವಿ.
sir ಮೊನ್ನೆ ಸಿ I ಡಿಗೆ ಸರ್
ವಾಲ್ಮೀಕಿ ಹಗರಣದ ಸ್ಟೇಟಸ್ ಏನು ಸರ್? ಯಾವಾಗ ಸಿ I D ಬರ್ತಾರೆ, ಅವ್ರು ತನಿಖೆ ಮಾಡ್ತಾರೆ ಅಂತಾರೆ, ಆಮೇಲೆ ಆಂಟಿಸಿಪೇಟರಿ ಬೇಲ್ ಮೇಲೆ ಅವರು ಅಡ್ಡಾಡ್ತಾರೆ ಅಂತ. ನಿಮ್ಮ ಹತ್ರ ಏನಿದೆ?
ಅಲ್ಲ, ನನ್ನ ಅಲ್ಲ ನನ್ನ ಹತ್ರ ಇರೋಂಥ ಮಾಹಿತಿ ಪ್ರಕಾರ ಮುಖ್ಯಮಂತ್ರಿಗಳು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಆ ನಿಗಮದಲ್ಲಿ ಅಂತ ಹೇಳಿದ್ವಿ.
ಅದು ಯಾಕೆ ತಣ್ಣಗಾಗಿದೆಯಾ ಏನು ಅಂತ?
ಹೇಳಿದ ನಂತರ ಸಾಕಷ್ಟು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ. ಅವತ್ತು ಮುಖ್ಯಮಂತ್ರಿಗಳು ಯಾವ ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋಂಥ ವಿಚಾರದ ಬಗ್ಗೆ ಅವರು ಮುಖ್ಯಮಂತ್ರಿಗಳು ನೋಡಲಿ, ನಂತರ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಏನು ಸ್ಪಷ್ಟನೆ ಕೊಟ್ಟರು, ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಆಗಿಲ್ಲ, ಆಗಿರೋದು ಎಂಬತ್ತೇಳು ಕೋಟಿಯನ್ನು ಅಂದರು. ಆ ಎಂಬತ್ತೇಳು ಕೋಟಿ ಆದಂಥ ಟೈಮ್ ಇಲ್ಲಿ ತನಕ ಆಗಿದೆ, ಒಂದು ನಯಾ ಪೈಸೆ ಕೂಡ ಆ ನಿಗಮಕ್ಕೆ ವಾಪಸ್ ತಿರುಗಿ ಕಟ್ಟಿಲ್ಲ. ಅದು ಯಾರು ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ತಗೊಂತದನೋ ಇಲ್ಲಿದ್ರೆ ಭ್ರಷ್ಟಾಚಾರ ಮಾಡಿದಂಥ ಮಂತ್ರಿಗಳು ಜವಾಬ್ದಾರಿ ತಗೊಂತಾರೆ ಅನ್ನೋದು ನೋಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇಲ್ಲಿ ತನಕ ಇದೆ, ಯಾವುದೇ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೆ ಯಾವುದೇ ರೀತಿಯ ಪ್ರೋತ್ಸಾಹನ ಸಿಗ್ತಾ ಇಲ್ಲ. ಯಾರನ್ನ ಮಕ್ಕಳು ಇವತ್ತು ಸ್ವಯಂ ಇದರಿಂದ ಏನನ್ನ ಟಮ್ ಟಮ್ಗಳು ತಗೋಬೇಕು, ಅವು ಏನನ್ನ ಮೂಲಭೂತ ಸೌಕರ್ಯಗಳು ಸಿಗಬೇಕಂದ್ರೆ ಯಾವುದು ಕೂಡ ಸಿಗ್ತಾ ಇಲ್ಲ ಅನ್ನೋಂಥ ವಿಚಾರವನ್ನು ಕೂಡ ಉಲ್ಲೇಖನ ಮಾಡೋಂಥ ಕೆಲಸ ಮಾಡಿದ್ದೀನಿ.
ಸರ್, ಸಿ I D ಅಧಿಕಾರಿಗಳು ನಿಮ್ಮನ್ನು ಕರೆದಿದ್ರ, ನೀವಾಗಿ ಹೋಗಿ ಎವಿಡೆನ್ಸ್ ನೀವು ವಿಡಿಯೋ ಎವಿಡೆನ್ಸ್ ಕೊಟ್ಟು ಬಂದು ಅಂತ ಹೇಳಿದ್ರೆ ಅವಾಗ ಸಿ I D ಅವ್ರಿಗೆ.
ಹ್ಞೂ ಇಲ್ಲ, ಸಿ I D ಅವ್ರಿಗೆ ಇನ್ನು ಸಿ I D ಅವ್ರಿಗೆ ಕೊಟ್ಟಿಲ್ಲ ರೀ. ಎಲ್ಲ ಪೊಲೀಸರಿಗೆ ನಿಮ್ಮ ಮೂಲಕ ನಾವು ಕಳಿಸೋಂಥ ಪ್ರಯತ್ನ ಮಾಡಿದ್ವಿ. ನಮಗೇನು ಅಫಿಷಿಯಲ್ ಆಗಿ ಇಲ್ಲಿ ತನಕ ಇದೆ, ನಾವು ಪೊಲೀಸರಿಗೆ ಕೊಟ್ಟಿಲ್ಲ, ಸಿ I D ಕೂಡ ಕೊಟ್ಟಿಲ್ಲ ರೀ. ಇಲ್ಲಿ ತನಕ ಆಗಿದೆ. ನಾವು ಅಫಿಷಿಯಲ್ ಆಗಿ ನಾವು ಕೇಳಿದರೆ ಎಲ್ಲ ದಾಖಲಾತಿಗಳನ್ನು ಕೊಡೋಕೆ ಸಿದ್ಧ ಇದೆ.
ಸಿ I ಡಿಯಿಂದ ತಮಗೇನು ಬಂದಿಲ್ಲ
ಹೇಳ್ಬೇಕು, ನಾವು ಕೊಟ್ಟಿವಿ ಅಂದ್ರಲ್ಲ,
ಇಲ್ಲಿ ಇಲ್ಲಿ ತನಕ ಯಾವುದೇ ಸಿ I D
ಏನು
ವಿಚಾರಣೆ ವಿಚಾರಣೆ ಕರೆದಿಲ್ಲ.
ಇಲ್ಲ ಇಲ್ಲ ಇಲ್ಲಿ ತನಕ ಸಿ I D ಅವ್ರಿಗೆ ಏನು ತನಕ
ಎನ್ಕ್ವೈರಿ ಕರೆದಿಲ್ಲ.
ನೀವು ನಾವು ಕೊಟ್ಟಿದ್ದೀವಿ ಅಂತಂದ್ರಲ್ಲ, ನಾ ಹಂಗೆ ಬರ್ಕೊಂಡೆ.
ಅಲ್ಲ, ಇಲ್ಲ ಇಲ್ಲ ನಾವು ಎಲ್ಲವನ್ನು ಕೂಡ ನಿಮ್ಮ ಮೂಲಕ ನಾವೇನು ನಮ್ಮ ಹತ್ರ ಏನು ನಮ್ಮ ಏನಿತ್ತು ಅದೆಲ್ಲ ಕೂಡ ಮುಟ್ಸೋಂಥ ಕೆಲಸ.
ನಮ್ಮ ಮೂಲಕ ನೀವೇನು ಕೊಡೋದು ಬೇಕಾಗಿಲ್ಲ. ನಿಮಗೆ ಪೊಲೀಸರು ಬಂದು ಏನಾದ್ರೆ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ,
ಇಲ್ಲ, ಇಲ್ಲಿ ಇಲ್ಲಿ ತನಕ ಯಾವುದೇ ಎವಿಡೆನ್ಸ್ ಕಲೆಕ್ಟ್ ಮಾಡಿಲ್ಲ ಸರ್.
ಅಲ್ಲ ಸರ್, ಫಸ್ಟ್ ನೀವು ಹೇಳ್ಬೇಕಾದ್ರೆ ಸಿ I D ಕೊಟ್ಟಿವಿ ಅಂತ ಹೇಳಿದ್ರೆ ನೀವು ಹೇಳಿದ್ರು.
ಕೊಟ್ಟಿದ್ದೀವಿ ಅಂತಂದ್ರೆ
ಇಲ್ಲ ಇಲ್ಲ ನಾವು ನಮ್ಮ ಕಡೆ ಇರೋಂಥದ್ದು ಎಲ್ಲ ಕೂಡ ದಾಖಲಾತಿಗಳೇನೋ ಬಹಿರಂಗ ಇದೆ, ಪಬ್ಲಿಕ್ ಡೆನೋಮ್ದಲ್ಲಿದೆ, ಎಲ್ಲವನ್ನು ನೋಡ್ಕೋಬೋದು ಅಂತ ಹೇಳಿದ್ದೀನಿ.
ಸರ್, ಈಗ ನೀವು ಮೊನ್ನೆಯಿಂದ ಹೇಳ್ತಾ ಇದ್ರಿ ಸರ್, ನಾವೆಲ್ಲಾ ದೃಶ್ಯ ವಿಡಿಯೋಗಳನ್ನ ಈ ಸಿ I D ಅವ್ರಿಗೆ ಕೊಟ್ಟಿದೀವಿ ಅಂತ ನೀವು ಹೇಳ್ತಾ ಇದ್ರಿ, JanardhanReddy ಅವರು ಹೇಳ್ತಾ ಇದ್ದಾರೆ
ಅಲ್ಲ, ನಮ್ಮ ಮೀಡಿಯಾದವ್ರಿಗೆ ಕೇಳಿದಾರೆ ಅವರು ಎವಿಡೆನ್ಸ್ ಇದ್ರೆ ಕೊಡಿ ಅಂತ.
ಇಲ್ಲ ಇಲ್ಲ ಸಿ ಸಿ I D ಕೊಟ್ಟಿ ಅಲ್ಲ ಸಿ ಅಲ್ಲ ನಾವು ಪೊಲೀಸರಿಗೆ ನಮ್ದೇನು ಏನೇನಿತ್ತು ಮೊನ್ನೆ ನಡೆದಂಥ ಗಲಭೆ ವಿಚಾರ ಎಲ್ಲ ವಿಚಾರವನ್ನು ಅವ್ರಿಗೆ ಮುಟ್ಟಿಸೋಂಥ ಕೆಲಸ ಮಾಡಿ.
ಸರ್. ಬಟ್ ಮತ್ತೆ ಇವಾಗ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜನರಿಗೆ ನೀವೇ ಕನ್ಫ್ಯೂಸ್ ಮಾಡ್ತಿರಲ್ಲ ಸರ್.
ಸಿ ಐ ಡಿ ತನಿಖೆ ಆಗಿದೆ ಯಾವತ್ತು ಎಲ್ಲ ಗಲಭೆಯನ್ನು ಮುಗಿದ ನಂತರ ಮುಖ್ಯಮಂತ್ರಿಗಳ ಆದೇಶ ಮೇರೆಗೆ ಸಿ ಐ ಡಿ ಆಗಿದೆ. ಸಿ ಐ ಡಿ ಆದ ನಂತರ ನಮಗೆ ಸಮಾಧಾನ ಇಲ್ಲ ಸಿ ಐ ಡಿ ವಿಚಾರ ಹೇಳಿದಂತೇಳಿ ನಮ್ಮ ದಾಖಲಾತಿಯಿಂದ ಪೊಲೀಸರು ಕೊಟ್ಟಿವಿ. ಇನ್ನು ಸಿ ಐ ಡಿ ಕೊಟ್ಟಿಲ್ಲ, ನಮ್ಮ ಹತ್ರ ಕೇಳೇ ಇಲ್ಲ, ನಮ್ಗೆ ಯಾವ್ದು ನೋಟಿಸು ಕೊಟ್ಟಿಲ್ಲ. ನೋಟಿಸ್ ಕೊಟ್ಟ ನಂತರ ನಮ್ಮ ಹತ್ರ ಕೇಳಿದಂಥ ಟೈಮ್ ನಾವು ಕೊಡೋಂಥ ಕೆಲಸ ಮಾಡ್ತೀವಿ.
ಕೆಲವು ಹಸುವಾಗ್ತಾವೆಲ್ಲ.
ಸರಿ ಸರ್, ಈಗ ಮೊನ್ನೆ ದೆಹಲಿಗೆ ಹೋಗಿದ್ರಿ, ದೆಹಲಿಯಲ್ಲಿ ಏನಾದ್ರು ನಿಮ್ಮ ನಾಯಕರಿಗೆ ಈ ವಿಷಯ ವಿಷಯ ಮುಟ್ಟಿಸೋ ಪ್ರಯತ್ನ ಮಾಡಿದ್ರ ಅಥವಾ ಅದ್ರ ಬಗ್ಗೆ ಏನಾದ್ರು ಕೇಳಿದ್ರ?
ಹಾಂ ಸರ್. ಅಲ್ಲ ಯಾರು ನೋಡಿ,
ಯಾಕಂದ್ರೆ ರಾಜ್ಯ ಹೋಮ್ ಮಿನಿಸ್ಟರಿಗೆಲ್ಲ ಲೆಟರ್ ಬರ್ದಿಲ್ಲ ಸರ್ JanardhanReddy ಅವರು.
ಅಲ್ಲ ಅಲ್ಲ ಇಲ್ಲಿ ಯಾರು ಕೂಡ ಕೋ ಅಲ್ಲಿ ಎಲೆಕ್ಷನ್ ಪ್ರೋಸೆಸ್ ಇರೋ ಕಾರಣ ರಾಷ್ಟ್ರೀಯ ಅಧ್ಯಕ್ಷರು ಆಯ್ಕೆ ಮಾಡೋಂಥ ವಿಚಾರದಲ್ಲಿ ದೇಶದಲ್ಲಿದ್ದಂಥ ಎಲ್ಲ ಕೋರ್ ಕಮಿಟಿ ಸದಸ್ಯರನ್ನು ಕೂಡ ಕರೆದಿದ್ರು. ಕರೆದಂಥ ಟೈಮಲ್ಲಿ ಎಲ್ಲ ಯಾವ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಂಥ ಕೋರ್ ಕಮಿಟಿ ಸದಸ್ಯರೆಲ್ಲರೂ ಕೂಡ ಅವ್ರನ್ನ ಏನು ಹೆಸರನ್ನು ಪ್ರಸ್ತಾಪನೆ ಮಾಡಬೇಕು ಅಂತೇಳಿ ಕರೆದಿದ್ರು. ಆ ಟೈಮಲ್ಲಿ ನಾವೆಲ್ಲರೂ ಕೂಡ ಹೋಗಿದ್ವಿ. ಎಲ್ಲರೂ ಕೂಡ ತುಂಬ ಬಿಜಿ ಇದ್ರು, ಈ ಬಗ್ಗೆ ಯಾರು ಕೂಡ ಮಾತಾಡಿಲ್ಲ. ನಾನು ಇನ್ನೊಂದು ಸಲ ಸಮಯ ತೊಗೊಂಡೋಗಿ ಗೃಹ ಮಂತ್ರಿಗಳ ಹತ್ರ ಮತ್ತು ಸಂಬಂಧಪಟ್ಟಿದ್ದಂಥ ಹಿರಿಯ ನಾಯಕರಿಗೆ ಎಲ್ಲರೂ ಕೂಡ ನಾನು ಈ ವಿಚಾರದ ಬಗ್ಗೆ ತಿಳಿಸೋಂಥ ಕೆಲಸ ಮಾಡ್ತೀನಿ.
ಸರ್, ಈಗ ಪ್ರೈಮಾ ಫೇಸಿ ಪ್ರೂವ್ ಆಗಿದೆ, ಮೂವರು ಗನ್ಮೆನ್ನ ಅರೆಸ್ಟ್ ಮಾಡಿದ್ದಾರೆ, ಇಷ್ಟು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಹ್ಞೂ
ಇಷ್ಟೆಲ್ಲ ಆದಮೇಲೆ ಈಗ ನೀವು ಈ ಪಾದಯಾತ್ರೆ ಮಾಡೋಕ್ಕೆ ಇದಕ್ಕೆ ನೀವು ಡೆಲ್ಲಿ ನಾಯಕರದ್ದು ಪರ್ಮಿಷನ್ ಬೇಕೇ ಬೇಕಾ?
ನೋಡಿ,
ಆಮೇಲೆ ಏನು ರಾಮುಲು ರೆಡ್ಡಿ ಅವರು ಮತ್ತೆ ಪವರ್ಫುಲ್ ಆಗ್ತಾರೆ ಕಟ್ಟೆ ಹಾಕಕ್ಕೆ ಏನಾರು ಪರ್ಮಿಷನ್ ಕೊಡ್ತಿಲ್ವಾ?
ಇಲ್ಲ ಇಲ್ಲ ನಮ್ಮ ಪಾರ್ಟಿಯಲ್ಲಿ ಕೆಲವೊಂದು ನಿಯಮಗಳು ಇದಾವೆ ಸರ್. ಆ ನಿಯಮಗಳು ಏನಂದರೆ ಯಾವುದೇ ಹೋರಾಟ ಮಾಡಬೇಕಾದ್ರೆ ಕೂಡ ನಮ್ಮ ಹೈಕಮಾಂಡಿನ ಪರ್ಮಿಷನ್ ತಗೋಬೇಕಾಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಪತ್ರ ಬರೆದಿದ್ದಾರೆ. ಪತ್ರ ಬರೆದು ನಂತರ ರಾಜ್ಯಾಧ್ಯಕ್ಷರು ಕೂಡ ಮಾತಾಡ್ತಾ ಇದ್ದಾರೆ. ಅವೆಲ್ಲ ಸಂಬಂಧಪಟ್ಟಿರುವಂಥ ಎಲ್ಲ ವಿಚಾರಗಳನ್ನು ತಿಳಿಸಿ ಅವರು ಮನವರ್ ಮನವರಿಸಿ ಮನವೊಲಿಕೆಯನ್ನು ಮಾಡಿ ಮತ್ತೆ ಪಾದಯಾತ್ರೆ ಮಾಡುವಂಥ ಕೆಲಸ.
ಅಲ್ಲ ಸರ್, ನೀವು ಈ ಹಿಂದೆ ನಾವು ballari ಯಲ್ಲಿ ನೋಡಿದ್ದೀವಿ, ನಿಮಗೆ ಏನಾದರೂ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾರ ಮಾತು ಕೇಳಿದಾರಲ್ಲ ನೀವು ಹೊರಟಂತರು. ಯಾಕೆ ಸರ್ ಬರ್ತಾ ಬರ್ತಾ ಮಾಡಿದಿರಿ?
ಅಲ್ಲ, ನಾನು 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 ಪಾದಯಾತ್ರೆ ಮಾಡಿರೋಂಥದ್ದು
ಅಲ್ಲ, ಇದರಿಂದ ಬೀದರಿಂದ ಮಾಡಿದ್ದೀರಿ ಬಸವ ಕಲ್ಯಾಣ ಅಲ್ಲ, ಇದ್ರೆ ನಿಮ್ಮ ಆಟಿಟ್ಯೂಡ್ ಅಂತದ್ದು ಯಾಕೆ ಇದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ.
ಅವಾಗ ಅವಾಗ ನಾನು ಪಾರ್ಟಿಯಿಂದ ಪಾರ್ಟಿಯಿಂದ ಹೊರಗಡೆ ಇದ್ದೆ ಸರ್. ಬೀಜ ಅಲ್ಲ ಅಲ್ಲ ನಾನು ಇಲ್ಲ, ಪಾರ್ಟಿ ಇಲ್ಲ ಇಲ್ಲ, ಆ ರೀತಿ ಏನಲ್ರಿ.
ಅಂದ್ರೆ ಪಾರ್ಟಿ ಬಲ ಸಿಗದೆ ಹೋದ್ರೆ ವೀಕ್ ಆಗ್ತೀವಿ ಅಂತ.
ನಾವು ಇವತ್ತು ಪಾರ್ಟಿ ಅನ್ನೋಂಥದ್ದು ಕೆಲವೊಂದು ಚೌಕಟ್ಟುಗಳಿದಾವೆ, ಚೌಕಟ್ಟು ಪ್ರಕಾರ ನಾವೆಲ್ಲರೂ ಕೂಡ ನಡ್ಕೋಬೇಕಾಗುತ್ತೆ.
ಸರ್, ಇದು ಪಂಚಪಾಲಿಕೆ ಚುನಾವಣೆ ನಿಮ್ದೇನ ಪಾತ್ರ ಇರ್ತದೆ? ಪ್ರಚಾರ ಮಾಡ್ತೀರಾ ಹೋಗಿ G B A Greater Bangalore Authority?
Sir, party ಜವಾಬ್ದಾರಿ ಕೊಟ್ಟರೆ ಪಾರ್ಟಿ ರಾಮುಲು ಬರಬೇಕು ನೀವು ಪ್ರಚಾರಕ್ಕಂದರೆ ಹೋಗೇ ಹೋಗ್ತೀನಿ ಸರ್. ಅಂದರೆ ಅಲ್ಲೆಲ್ಲರೂ ಕೂಡ ನೇಮಿಸ್ತಾರೆ.
ಹ್ಞೂ
ನಾವು ಕೋರ್ ಕಮಿಟಿಯಲ್ಲಿದ್ದಂಥವ್ರನ್ನ ಆಲ್ರೆಡಿ ಅವರು ತೊಗೊಂಡ್ರೆ ಖಂಡಿತವಾಗಿ ರಾಮುಲು ಬರಬೇಕನ್ನೋ ನೆಸಿಟ್ಟಿದ್ರೆ ನಾನು ಹೋಗ್ತೀನಿ.
ಆಮೇಲೆ ಇದು ಸರ್, ಈಗ ಇ ವಿ ಎಮ್ ಬದಲಿಗೆ ಮತ್ತೆ ಬ್ಯಾಲೆಟ್ ಪೇಪರ್ ಮಾಡ್ತೀವಿ ಅಂತಿದ್ದಾರೆ ರಾಜ್ಯ ಎಲೆಕ್ಷನ್ ಕಮಿಷನ್.
ನೋಡಿ ಸರ್, ಅವ್ರಿಗೆ ಎಲ್ಲ ಕಡೆ ಕೂಡ ಸೋಲಾಗ್ತಾ ಇದೆ. ಇ ವಿ ಎಮ್ ತಂದಂಥವರೇ ಕಾಂಗ್ರೆಸ್ ಪಾರ್ಟಿಯ ನಾಯಕರು. ಕಾಂಗ್ರೆಸ್ ಪಾರ್ಟಿ ಮನಮೋಹನ್ ಸಿಂಗ್ ಅವರು ಇದ್ದಂಥ ಟೈಮಲ್ಲಿ ಇ ವಿ ಎಮ್ಗೆ ಅವತ್ತು ಸಪೋರ್ಟ್ ಮಾಡಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋಂಥ ಕೆಲಸ ಮಾಡಿದರು. ಇವತ್ತು ಸಾಕಷ್ಟು ಕಡೆ ಸೋಲಾಗ್ತಾ ಇರೋ ಕಾರಣ ಇ ವಿ ಎಮ್ ಬೇಡ, ಇವತ್ತು ಎಲ್ಲ ಕೂಡ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನವನ್ನು ಮಾಡಿರಿ ಅಂತೇಳಿ ಅವ್ರು ಕೇಳ್ಕೊತ ಇದ್ದಾರೆ. ಕೇವಲ ನನಗೆ ಗೊತ್ತಿರೋ ಪ್ರಕಾರ ಲೋಕಸಭಾ ಚುನಾವಣೆಗಳು, ವಿಧಾನಸಭಾ ಚುನಾವಣೆಗಳು ಮಾತ್ರ ನಡೀತಾ ಇದಾವೆ. ಬೇರೆ ಬೇರೆ ಸ್ಥಳೀಯ ಅಂದರೆ ನಗರ ಪಾಲಿಕೆ ಚುನಾವಣೆ ನಡೆದವ, ಗ್ರೇಟರ್ ಬೆಂಗಳೂರು ಚುನಾವಣೆಗಳು ಕೂಡ ಬ ಏನು ಇದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಮೂಲಕ ವೋಟಿಂಗ್ ಆಗ್ತಾಯಿದೆ. ಇವತ್ತಿನ ಸಾಕಷ್ಟು ಮುಂದುವರೆದಂಥ ದೇಶಗಳೆಲ್ಲ ಕೂಡ ಇದು ಅಕ್ಸೆಪ್ಟ್ ಮಾಡಿಕೊಂಡು ಇದು ನಡೀತಾ ಇದೆ. ಹಾಗೆ ಬಹುಶಃ ಇದಕ್ಕೆ ಮತ್ತೆ ಅವರೇ ಕಾಂಗ್ರೆಸ್ ಪಾರ್ಟಿಯ ನಾಯಕರಾದಂಥ ಸುರೇಶ್ ಕುಮಾರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿಕೆನ ನೋಡ್ತಾ ಇದ್ದೆ. ಆಲ್ರೆಡಿ ಮುಂದಕ್ಕೂ ಇದೆ, ಅದು ವಾಪಸ್ ಬರೋದು ಸರಿ ಇಲ್ಲ ಅನ್ನೋಂಥ ಮಾತು ಅವರು ಹೇಳ್ತಾ ಇದ್ದಾರೆ, ನಾವು ಕೂಡ ಹೇಳ್ತಾ ಇದ್ದೀವಿ.
ಇ ವಿ ಎಮ್ಮೇ ಇರಲಿ ಅಂತ ನಿಮ್ಮ.
ಇ ವಿ ಎಮ್ ಇರಲಿ ಅಂತ ಹೇಳ್ತಾರೆ ಸರ್. ಇನ್ನು ಬೇರೆ ಏನು ಕೇಳಿ ಸರ್. Thank you sir.